ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನಬದ್ಧವಾದ ಮತ ಚಲಾಯಿಸುವ ಹಕ್ಕನ್ನ ಕೊಟ್ಟಿದ್ದು, ಬಿಜೆಪಿ ಮತ ಕಳ್ಳತನ ಮಾಡುವ ಮುಖಾಂತರ ಮತ ಚಲಾವಣೆಯ ಹಕ್ಕನ್ನ ಕಿತ್ತುಕೊಳ್ಳುತ್ತಿದ್ದಾರೆ ಎಂದು ತರೀಕೆರೆ ಶಾಸಕರಾದ ಜಿಎಚ್ ಶ್ರೀನಿವಾಸ್ ಹೇಳಿದರು. ಅವರು ಇಂದು ತರೀಕೆರೆ ಪಟ್ಟಣದ ಪ್ರವಾಸಿ ಮಂದಿರದ ಎದುರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಏರ್ಪಡಿಸಿದ್ದ ಜನಾದೇಶದ ಕಗ್ಗೊಲೆ ನಿಲ್ಲಿಸಿ, ಮತದಾರರ ಹಕ್ಕುಗಳಿಗಾಗಿ ಸಹಿ ಸಂಗ್ರಹಿಸಿ, ಮತ ಕಳ್ಳತನ ನಿಲ್ಲಿಸಿ ಎಂಬ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಿದರು.
ಇವತ್ತು ಕೆಲಸ ಕೇಳಿದ್ರೆ ಪಕೋಡ ಮಾರು ಅಂತ ಮೋದಿಯವರು ಹೇಳ್ತಾರೆ. ಇವತ್ತು ಏನ್ ಚುನಾವಣೆ ಪೂರ್ವದಲ್ಲಿ ಏನ್ ಬೇಕಾದ್ರೆ ಹೇಳ್ತಾರೆ. ಇವತ್ತು ಅಸ್ಸಾಂ ಚುನಾವಣೆಯಲ್ಲಿ ಅದೆಷ್ಟೆಷ್ಟು ದೊಡ್ಡ ಚುನಾವಣೆ ಪೂರ್ವದಾಗ ಲಂಚ ಕೊಟ್ಟೆ ಕೊಡ್ತಾರೆ ದುಡ್ಡನ್ನ. ಬಿಹಾರ್ ಚುನಾವಣೆಯಲ್ಲಿ ದುಡ್ಡಿನ ಈಗಾಗಲೇ ಅಡ್ವಾನ್ಸ್ ಆಗಿ ಮಹಿಳೆಯರಿಗೆ ಕೊಡ್ತಕ್ಕಂಥದ್ದು, ಕುಟುಂಬದ ಕೊಡ್ತಕ್ಕಂಥದ್ದು, ಚುನಾವಣೆ ಪೂರ್ವದಲ್ಲಿ ಅಧಿಕೃತವಾಗಿ ಆ ಲಂಚ ಕೊಡ್ತಕ್ಕಂಥದ್ದು, ಓಟ್ ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಯಾರು ಮಾಡಿದರೆ ಅಂದ್ರೆ ಬಿಜೆಪಿ ಸರ್ಕಾರ ಮಾಡಿದೆ. ಅಲ್ಲಲ್ಲ, ಇದು ಮುಂಚೆನೆ ಕೊಡ್ತಾ ಇರೋದು ಗುರು, ಇದು ಚುನಾವಣೆ ಪೂರ್ವದೇ ಕೊಟ್ಬಿಡೋದು, ಇದು ಆಮೇಲೆಲ್ಲ ರಾಜ್ಯ ಸರ್ಕಾರ ಕೊಡ್ತಾ ಇದ್ದಲ್ಲ, ಇದು ಮುಂಚೆನೆ ಅಡ್ವಾನ್ಸ್ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದೆಲ್ಲ ಕೂಡ ನಾವು ಯೋಚನೆ ಮಾಡ್ಬೇಕಾದ ವಿಚಾರ. ಇವತ್ತು ಬಿಜೆಪಿ ಸರ್ಕಾರ ಯಾರಿಗೆ ಸಹಕಾರ ಮಾಡ್ತಿದೆ ಅಂದ್ರೆ ಅದಾನಿ ಅಂಬಾನಿಯವರಿಗೆ ಮಾಡ್ತಾ ಇದೆ ಹೊರತು ಬಡ ಜನರಿಗೆ, ಕೂಲಿ ಕಾರ್ಮಿಕರಿಗೆ ಸಹಾಯ ಮಾಡ್ತಾ ಇಲ್ಲ. ಅದಾನಿ ಅಂಬಾನಿಯನ್ನು ಲಕ್ಷಾಂತರ ಕೋಟಿ ಕೊಡ್ತಾರೆ, ಚುನಾವಣೆಯನ್ನ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಏನ್ ಹೇಳ್ತಾರೆ ಅವಕ್ಕೆಲ್ಲ ಬರ್ಕೊಟ್ಟು ಅವರ ಕೈಗೊಂಬೆಯಾಗಿ ನಮ್ಮ ಸರ್ಕಾರ ಮಾಡ್ತಿದೆ. ಇವತ್ತು ನಮಗೇನು ಕೇಂದ್ರ ಸರ್ಕಾರದ ಯೂರಿಯಾ ಗೊಬ್ಬರ ಕೊಡ್ತಾ ಇಲ್ಲ, ಪೊಟ್ಯಾಶ್ ಗೊಬ್ಬರ ಕೊಡ್ತಿಲ್ಲ, ಕಾಂಪ್ಲೆಕ್ಸ್ ರೇಟ್ ಜಾಸ್ತಿ ಮಾಡಿದ್ದಾರೆ. ಇದು ರೈತರಿಗೆ ನೇರವಾಗಿ ಹೊಡೆತ ಬೀಳ್ತಕ್ಕಂಥದ್ದು, ತುಂಬಾ ರೇಟ್
ಆಗುತ್ತೆ ಅಂತ ಹೇಳಿದ್ರೆ ನೀವೆಲ್ಲ ನೋಡಿದೀರಾ, ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ವಿಚಾರಗಳ ಚರ್ಚೆ ಆಗಿದೆ. ಆ ಕುಟುಂಬ ರಾಹುಲ್ ಗಾಂಧಿ ಅವರ ಜೊತೆ ಬಂದು ಟೀ ಕುಡಿಯುವಂತ ಸನ್ನಿವೇಶಗಳನ್ನ ನೋಡಿದಿರ. ಹಾಗಾಗಿ ಇವತ್ತು ಈ ಮತಚೋರಿಯ ಮುಖಾಂತರ ಬಿಜೆಪಿಯವರು ಕಾಂಗ್ರೆಸ್ ಪರವಾಗಿರುವಂತ, ಸಾಂಪ್ರದಾಯಿಕವಾಗಿರುವಂತ ಹಿಂದುಳಿದ ವರ್ಗದ, ಅಲ್ಪಸಂಖ್ಯಾತರ, ದಲಿತರ, ರೈತರ, ಕಾರ್ಮಿಕರ ಸಂಕಷ್ಟದಲ್ಲಿ ಶ್ರಮಿಕ ವರ್ಗದವರ ಓಟನ್ನ ತೆಗೆಯುವ ಮುಖಾಂತರ ಅವರ ಅಧಿಕಾರಕ್ಕೆ ಬರುವಂತ ಪ್ರಯತ್ನಗಳಿಗೆ ಮುಂದಾಗಿದ್ದಾರೆ. ಹಾಗಾಗಿ ಈ ಹೋರಾಟ ಏನಿದೆಯೋ ಮತದಾರರಿಗೆ ಜಾಗೃತಿ ಮೂಡಿಸುವಂತ ಹೋರಾಟ. ಪ್ರತಿಯೊಬ್ಬ ನಾಗರಿಕನಿಗೆ ನಿಮ್ಮ ನಿಮ್ಮ ಓಟನ್ನ ರಕ್ಷಣೆ ಮಾಡಿ. ಇಲ್ಲಿ ತನಕ ಯಾವ ರೀತಿ ಆತಂಕಗಳಿತ್ತು ಅಂತ ಹೇಳಿದ್ರೆ, ನಾವು ಬದುಕುವಂತ ಸಂದರ್ಭಗಳಲ್ಲಿ ನಾವು ಸುರಕ್ಷಿತವಾಗಿರ್ಬೇಕು, ನಾವೆಲ್ಲ ಒಟ್ಟಾಗಿರ್ಬೇಕು. ಈ ದೇಶವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಸಂವಿಧಾನ ಹೇಳಿರುವಂತ ವಿಚಾರದ ಅಡಿಯಲ್ಲಿ ನಾವೆಲ್ಲ ಭಾರತೀಯರು ಅಣ್ಣ ತಮ್ಮಂದರಾಗಿ ಭಾವೈಕ್ಯತೆಯಿಂದ ಬಾಳ್ಬೇಕು ಅನ್ನುವಂಥ ವಿಚಾರ ಇದ್ರೆ, ಇವತ್ತು ಯಾವ ಗಂಭೀರವಾಗಿರುವಂತ ಪರಿಸ್ಥಿತಿಗೆ.
ಮಾನ್ಯ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದಂಥ ಗವಾಯಿ ಸಾಹೇಬರ ಒಂದು ಪೀಠದತ್ರ ಒಂದು ಶೂ ಎಸೆಯುವುದರ ಮೂಲಕ ಅವರಿಗೆ ಅವಮಾನಿಸಿದ ಒಬ್ಬ, ಅವನ ಹೆಸರು ರಾಕೇಶ್ ಕಿಶೋರ್ ಅಂತ ಹೇಳಿ 72 ವರ್ಷದ ವಯಸ್ಸಿನವ. ಅವನು ಏನಾದ್ರೂ ಹೆಸರು ಏನಾದರೂ ಬದಲಾವಣೆ ಆಗಿದ್ದಿದ್ರೆ ಇವತ್ತು ದೇಶದಲ್ಲಿ ಹೊತ್ತು ಉರಿಯೋದಂಗೆನೆ. ಅವನು ರಾಕೇಶ್ ಕಿಶೋರ್ ಆಗಿದ್ದಕ್ಕೆ ಇವತ್ತು ದೇಶದಲ್ಲಿ ಏನೂ ಆಗಿಲ್ಲ, ಶಾಂತಿಯಾಗಿದೆ. ಹೇಗಿದೆ ಮಾಧ್ಯಮ ಅಂತ ಹೇಳಿದ್ರೆ ತಾವೆಲ್ಲ ನೋಡಿದ್ದೀರಾ, ತಾವೆಲ್ಲ ಪ್ರಜ್ಞಾವಂತರು, ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು ಬಿಜೆಪಿಯವರ ರಾಜಕಾರಣ ಏನು ಅಂತ ಹೇಳಿ. ಒಂದು 6-7 ವರ್ಷದ ಮಗು ಹಿಂಗೆ.